Kaveri Kannada ಮೀಡಿಯಂ ಇಂದಿನ ಸಂಚಿಕೆಯಲ್ಲಿ ಮನೆಯವರೆಲ್ಲರೂ ನಿಂತ್ಕೊಂಡಿರ್ತಾರೆ. ಪೊಲೀಸರು ಬಂದು ಕರ್ಕೊಂಡು ಹೋಗ್ತಾ ಇರ್ತಾರಲ್ಲ ಕಾವೇರಿಯನ್ನ. ಅವಾಗ ಅನಿಕಾ ಹೇಳ್ತಾರೆ, ಇನ್ಸ್ಪೆಕ್ಟರ್ ಇವರನ್ನ ಕರ್ಕೊಂಡೋಗಿ ಎನ್ಕ್ವೈರಿ ಮಾಡಿ, ಆದರೆ ನಮ್ಮ ಸ್ಕೂಲ್ ಹೆಸರನ್ನು ರೆಪ್ಯುಟೇಷನ್ನ ಹಾಳು ಮಾಡೋಕ್ಕೆ ಇವಳೇ ಕಾರಣ, ಅದನ್ನು ಮಾತ್ರ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ ಸ್ಕೂಲಿನ ಬಗ್ಗೆ ಅಂತ ಹೇಳ್ತಾರೆ ಅನಿಕಾ ಅವರು. ಅವಾಗ ಅಗಸ್ತ್ಯ ಅವರು ಸಿಟ್ಟಿಂದ ಇರ್ತಾರೆ. ಹಾಂ, ಕರ್ಕೊಂಡು ಬನ್ನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಕಾನ್ಸ್ಟೇಬಲ್ಸ್ ಇಬ್ಬರು ಕಾವೇರಿನ ಕರ್ಕೊಂಡೋಗಿ ಜೀಪಲ್ಲಿ ಕೂರಿಸ್ತಾರೆ. ಅವಾಗ ಅಗಸ್ತ್ಯ ಅವರು ಮೇಲ್ಗಡೆ ಬರ್ತಾ ಇರ್ತಾರೆ ಮನೆ ಒಳಗಡೆ. ಅವಾಗ ಅನಿಕಾ ಮತ್ತು ಅಂಬಿಕಾ ಅವರು ಮಾತಾಡ್ತಾ ಇರ್ತಾರೆ. ಮಾಮ್ ಅಂತ ಕೂಗ್ತಾರೆ ಅಗಸ್ತ್ಯ ಅವರು ಕಾವೇರಿ ಬಗ್ಗೆ ಮಾತಾಡಿದ್ದಕ್ಕೆ. ಇನ್ನು ಮುಂದೆ ಯಾರು ಕಾವೇರಿ ನನ್ನ ಜೊತೆ ಇಲ್ಲಿಗೆ ಬರೋವರೆಗೂ ಯಾರು ಅದ್ರ ಬಗ್ಗೆ ಮಾತಾಡಬೇಡ್ದು ಅಂತ ಸಿಟ್ಟಿಂದ ಹೇಳ್ತಾರೆ ಅಗಸ್ತ್ಯ ಅಂತ ಅನಿಕಾ ಹೇಳ್ತಾರೆ. ಶಟ್ ಅಪ್ ಅಂತ ಅನಿಕಾಗೂ ಹೇಳ್ತಾರೆ ಅಗಸ್ತ್ಯ. ಹೇಳಿ ಪೊಲೀಸ್ ಸ್ಟೇಷನ್ಗೆ ಅವರು ಒಬ್ಬರೇ ಹೋಗ್ತಾರೆ. ನಾನು ಬರ್ತೀನಿ ತಡಿಯೋ ಅಂತ ಶಶಿ ಅವ್ರು ಹೇಳ್ತಾರೆ. ಬೇಡ ಡ್ಯಾಡ್, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಬೃಂದ ನಾಟಕ ಶುರುವಾಗಿರುತ್ತೆ. ಮಾಡಿರೋ ನಾಗಿಣಿ ಕೆಲಸ ಬೃಂದನೆಯಲ್ಲಿ ಹೆದರ್ಸಿ ಬೆದರಿಸಿ ಕಂಪ್ಲೇಂಟ್ ಕೊಡೋ ಹಾಗೆ ಮಾಡಿದ್ದು ಯಾರು? ಇವಳು ಬೃಂದ. ಬೃಂದ ಹೇಳ್ತಾಳೆ, ಅಣ್ಣ ಅಣ್ಣ ಏನಾಯ್ತಣ್ಣ, ಅವಳು ಭಾಳ ಇನ್ನೋಸೆಂಟ್ ಅಣ್ಣ, ಆ ರೀತಿ ಆಗ್ಬಾರ್ದಾಗಿತ್ತು ಅಣ್ಣ, ನೀವೇನು ಮಾಡ್ತಾಯಿದ್ರಿ ನೀವೇನು ಮಾಡ್ತಾಯಿದ್ರಿ, ಅವಳನ್ನು ಬಿಡಿಸ್ಬೇಕಿತ್ತು ಅಣ್ಣ, ನೀವು ಅವಳು ಇನ್ನೋಸೆಂಟ್ ಅಣ್ಣ, ಅವಳು ಇನ್ನೋಸೆಂಟ್ ಅಂತ ಈ ಥರ ನಾಟಕ ಮಾಡ್ತಾ ಇರ್ತಾಳೆ. ಇವಳು ಎಷ್ಟು ಕುತಂತ್ರ ಕೆಲಸ ಅಂದರೆ ಇವಳ್ದು, ಪಾಪ ಯಾರಿಗೂ ಗೊತ್ತಿಲ್ಲದೆ ಹಂಗೆ ಮನೆಯವ್ರಿಗೆಲ್ಲ ಯಾಮಾರಿಸಿ ಅಣ್ಣನಿಗೆ ಮಾತ್ರ ಹೇಳಿದ್ದಾಳೆ ಇವಳು ಮಾಡೋ ಕೆಲಸ. ಅಷ್ಟೊತ್ತಿಗೆ ಅನಿಕಾಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ಹಲೋ ಅಂತ ಹೇಳ್ತಾರೆ. ಹಲೋ ಅಂತ ಹೇಳಿದಾಗ ಅವರು ಹೇಳ್ತಾರೆ ಆ ಕಡೆಯಿಂದ ಹಲೋ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಸ್ಕೂಲಲ್ಲಿ ಸ್ಕೂಲ್ ಮುಂದೆ ಬಂದ್ಕೊಂಡು ಪೇರೆಂಟ್ಸ್ ಎಲ್ಲರೂ ಬಂದು ಒಟ್ಟಾಗಿದ್ದಾರೆ ಅಂತ ಹೇಳಿದಾಗ ಅವರು ಚಿಕ್ಕು ಅಂದರೆ ರವಿನ ಕರ್ಕೊಂಡು ಹೋಗ್ತಾರೆ. ಚಿಕ್ಕಪ್ಪ ಅಲ್ಲಿ ಸ್ಕೂಲ್ ಹತ್ರ ಎಲ್ಲರೂ ಬಂದಿದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಪೇರೆಂಟ್ಸ್ ಎಲ್ಲರೂ ಬಂದು ಒಟ್ಟಾಗಿದ್ದಾರೆ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವಾಗ ರವಿ ಹೇಳ್ತಾರೆ ಅವರ ಅಮ್ಮನಿಗೆ, ಇದೇ ಆಯಿತು ನಂದು, ಊಟ ಮಾಡ್ಕೊಂಡು ಹೋಗೋ ರವಿ ಅಂತ ಹೇಳ್ತಾರೆ ಅಜ್ಜಿ. ನಾನು ಊಟನ ಇಷ್ಟೆಲ್ಲ ಆಗಿರೋ ಸಾಕಾಗಲ್ವಾ ಅಂತ ಹೇಳಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಅಗಸ್ತ್ಯ ಅವರು ಮತ್ತು ಲಾಯರ್ನ ಕರ್ಕೊಂಡು ಬರ್ತಾರೆ.
ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಬರ್ತಾರೆ.
ಲಾಯರ್ನ ಕರ್ಕೊಂಡು ಬಂದು ಹೇಳ್ತಾರೆ, ಇನ್ಸ್ಪೆಕ್ಟರ್ ಇದೇನು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಸ್ಕೂಲ್ ಹೆಸರನ್ನು ಹಾಳು ಮಾಡೋದಕ್ಕೆ ಕೊಟ್ಟಿರೋ ಕಂಪ್ಲೇಂಟ್ ಇದು ಅಂತ ಹೇಳ್ತಾರೆ.
ಬಂದಾಗ.
ಅವಾಗ ಇನ್ಸ್ಪೆಕ್ಟರು ಪೊಲೀಸ್ ಅವರು ಕೊಡ್ತಾರೆ ಮೊಬೈಲಲ್ಲಿ ರೆಕಾರ್ಡ್ ಆಗಿರೋದನ್ನು. ಮಾಡಿರೋ ಕೆಲಸ ಬೃಂದ ಮಾಡಿರ್ತಾಳೆ ಆ ಕೆಲಸನ. ಕುತ್ಕೊಂಡಾಗ ಅವರು ಹೇಳ್ತಾರೆ, ಹೇಳಿ ನಾನು ಪೇರೆಂಟ್ಸ್ ಅವ್ರಿಗೆ ಹೇಳಿದ್ದೀನಿ, ಅಗಸ್ತ್ಯ ಅವರ ತಂದೆ ತಾಯಿಗೆ ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ ಪೊಲೀಸವರು ಇನ್ಸ್ಪೆಕ್ಟ್ರು ಅಗಸ್ತ್ಯ ಅವರಿಗೆ. ಇಲ್ಲಿ ಬೃಂದ ಕೈಯಲ್ಲಿ ಎಡಗೈಯಲ್ಲಿ ಸೀಬು ಹಣ್ಣು ಹಿಡಿದು ಬಲಗೈಯಲ್ಲಿ ಚಾಕು ಹಿಡಿದು ಕಚ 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 ಅಂತ ಅದಕ್ಕೆ ಚುಚ್ಚುತ್ತಾ ಮಾತಾಡ್ತಾಳೆ. ನೋಡ್ದಣ ಹೆಂಗೆ ಮಾಡಿದೆ, ಈಗ ಖುಷಿ ಆಯ್ತಾ ನಿನಗೆ, ಇಷ್ಟಕ್ಕೆ ಸುಮ್ಮನೆ ಇರಬಾರ್ದು ಅಣ್ಣ, ಇವರು ನೆಮ್ಮದಿ ಎಲ್ಲ ಹಾಳು ಮಾಡಬೇಕು, ನಮಗೆ ಈ ಥರ ಹಾ ಒಂದೊಂದು ಅವಕಾಶ ಸಿಕ್ಕಾಗಲೂ ಕೂಡ ನಾವು ಅದನ್ನು ಉಪಯೋಗಿಸಬೇಕಣ ಅಂತ ಹೇಳ್ತಾಳೆ. ಬ್ರೋ ಬ್ರೋ ಅಂತ ಹೇಳ್ತಾಳೆ, ನಾ ಅಣ್ಣ ಅಂತ ಹೇಳ್ತಾ ಇದ್ದೀನಿ, ಎರಡು ಒಂದೇ. ವಿವೇಕ್ ಅವರು ಹೇಳ್ತಾರೆ, ನಾನು ಸ್ಕೂಲ್ ಬಗ್ಗೆ ಏನಾದರೂ ತಿಳ್ಕೊಬೇಕಾಗಿತ್ತು ಈಗ ಅಂತ ಹೇಳಿದಾಗ ಬೃಂದ, ನಾನಿದ್ದೀನಲ್ಲ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಬ್ರೋ ಇಷ್ಟಕ್ಕೆ ಬಿಡಬಾರ್ದು, ಇವ್ರ ಮೊನ್ನೆ ನೆಮ್ಮದಿ ಎಲ್ಲ ಹಾಳು ಮಾಡಬೇಕು ಅಂತ ಹೇಳ್ತಾರೆ. ನನಗೆ ಜ್ಯೂಸು ಫ್ರೂಟ್ಸು ತಿನ್ನೋ ಆಸೆ ಆಗಿದೆ, ನಂಗೆ ಕಳಿಸ್ಕೊಡು ಅಂತ ಹೇಳ್ತಾರೆ. ಹಾಂ ಸರಿ ಕಳಿಸ್ಕೊಡ್ತೀನಿ ಅಂತ ಅವರು ಹೋಗ್ತಾರೆ. ಇಲ್ಲಿ ಪೊಲೀಸ್ ಸ್ಟೇಷನ್ನಿಗೆ ಅಗಸ್ತ್ಯ ಅವರ ತಂದೆ ಬಂದಿರ್ತಾರೆ. ಬಂದಾಗ ಅವ್ರು ಹೇಳ್ತಾರೆ, ಕಂಪ್ಲೇಂಟ್ ವಾಪಸ್ಸು ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಅವಾಗ ಲಾಯರ್ ಹೇಳ್ತಾರೆ, ನೋಡಿ ನೀವು ದೊಡ್ಡ ವ್ಯಕ್ತಿ, ನಿಮಗೇನು ಈ ಸಣ್ಣ ಕೇಸನ್ನು ನಡೆಸೋದೇನು ದೊಡ್ಡ ವಿಷಯ ಅಲ್ಲ, ಆದರೆ ಪದೇ ಪದೇ ಕೋರ್ಟ್ಗೆ ನಿಮ್ಮ ಮಗನನ್ನು ಕರೀತಾರೆ, ಅವನ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೋಬೇಕಲ್ಲ ಅಂತ ಹೇಳಿದಾಗ ಲಾಯರ್ ಹೇಳಿದಾಗ ಅವರು ಸರಿ ನಾನು ವಾಪಸ್ ತೆಗೆದುಕೊಳ್ತೀನಿ ಕಂಪ್ಲೇಂಟ್ ಅಂತ ಹೇಳಿ ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ತಾರೆ. ಅವಾಗ thank you ಅಂತ ಹೇಳ್ತಾರೆ ಕಾವೇರಿ. Thank you sir ಅಂತ ಅಳ್ತಾ ಹೇಳ್ತಾರೆ. ನಿಮ್ಮ thanks ನೀವೇ ಇಟ್ಕೊಳ್ಳಿ, ಇನ್ನು ಮುಂದೆ ಮಾತ್ರ ನನ್ನ ಮಗನ್ನ ನಿಮ್ಮ ಸ್ಕೂಲಿಗೆ ಕಳಿಸಲ್ಲ, ಮನೆಗೇ ಇರಲಿ ಅವನು, ಮನೆಯಲ್ಲೇ ನೋಡ್ಕೊಳ್ತೀವಿ ನಾನು ಅಂತ ಹೇಳ್ತಾರೆ. ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಕಾವೇರಿ ಅವರು ಅಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.